ಗುರುಗಳೇ, ಸಾಲ ಸಾಲ ಅಂತಂದ್ರೇನೆ ಪ್ರತಿಯೊಬ್ಬರಿಗೂ ಒಂದ್ ಚಿಕ್ಕ ಸಾಲದಿಂದ ದೊಡ್ಡ ಸಾಲದವರೆಗೆ ಇದ್ದೇ ಇರುತ್ತೆ. ಯಾವ ದಿನ ನಾವು ಸಾಲವನ್ನ ತಗೋಬಾರ್ದು ಅಥವಾ ಕೊಡ್ಬಾರ್ದು?
ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಕೂಡ ಸಾಲವನ್ನ ಪಡೀಬಾರ್ದು ಅಥವಾ ಕೊಡಬಾರ್ದು. ಮಂಗಳವಾರ ಪಡೆದಂತಹ ಕೊಟ್ಟಂತಹ ಸಾಲ ಬಹಳ ಕಷ್ಟ ಕೊಡುತ್ತೆ. ನೀವೇನಾದ್ರೂ ಯಾರಿಗಾದ್ರೂ ಮಂಗಳವಾರ ಸಾಲ ಕೊಟ್ರೆ ಅದು ವಾಪಸ್ ಬರೋದು ಕಷ್ಟ.
ಗ್ರಹಣದ ದಿನ ಕೂಡ ನಾವು ಸಾಲವನ್ನ ಕೊಡ್ಬಾರ್ದು, ಸಾಲವನ್ನ ಪಡ್ಕೊಳ್ಬಾರ್ದು ಅಂತ ಹೇಳ್ತಾರೆ.
ಪ್ರತಿದಿನ ರಾಹುಕಾಲ ಸುಮಾರು ತೊಂಬತ್ತು ನಿಮಿಷದ ಅವಧಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಲಕ್ಷ ನಾನು ಸಾಲ ತಗೊಂಡೆ ಅಂತ ಇಟ್ಕೊಳ್ಳೋಣ ರಾಹುಕಾಲದಲ್ಲಿ, ಅದು ನನಗೆ ನಾಲ್ಕೈದು ಲಕ್ಷದ ಲಾಸ್ಗೆ ಕಾರಣ ಆಗುತ್ತೆ. ಹನುಮಾನ್ ಚಾಲೀಸ ಕೊನೆಗೆ ಒಂದು ಸಾಲು ಬರುತ್ತೆ. ಏನ್ ಸಾಲು ಬರುತ್ತೆ ಅಂದ್ರೆ ತುಳಸಿ ದಾಸ್ ಸದಾ ಹರಿಚೀರ ಅನ್ನೋ ವಾಕ್ಯ ಬರುತ್ತೆ. ಅದರಲ್ಲಿ ನಿಮ್ಮ ಹೆಸರನ್ನ ಹಾಕೋಬೇಕು. ಸಾಲ ಖಡಾಖಂಡಿತವಾಗಿ ತೀರುತ್ತೆ. ಎರಡು ಮಾತು.